Hi hello friends, ನಮಸ್ಕಾರ. Welcome back to my YouTube channel. ಇವತ್ತು ನಾನು ಯಲ್ಲಾಪುರದ ಹತ್ರ ಇರುವಂಥ ತೂಗು ಸೇತುವೆಗೆ ಬಂದಿದ್ದೀನಿ. ಹೋಗ್ತಾ ಏನೂ ಅನಿಸ್ಲಿಲ್ಲ, ನಡ್ಕೊಂತ ಇಳಿಜಾರಿತ್ತು. ಎಷ್ಟು ಕಿಲೋಮೀಟ್ರ್ ನಡೆದು ಗೊತ್ತೇ ಇಲ್ಲ. ಇವಾಗ ನಡೆದು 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 ಸಾಕಾಗೋಯ್ತು. ಫುಲ್ ಫಾರೆಸ್ಟ್ ಏರಿಯಾ ಇದು, ನೋಡ್ತಾ ಇರ್ಬೋದು ನೀವು. ಸುತ್ತಲೂ ಕೂಡ ಎಲ್ಲಿ ನೋಡ್ರು ಕೂಡ ಜಂಗಲ್ ಇದೆ. ಒಬ್ಬೊಬ್ಬರಿಗೆ ಅಂತೂ ಆಟಾಡೋಕ್ಕಾಗೋದಿಲ್ಲ, ತುಂಬ ಭಯ ಆಗುತ್ತೆ. ಚೆನ್ನಾಗಿದೆ ತೂಗು ಸೇತುವೆ. ಹೋಗಿರಲಿಲ್ಲ, ಫಸ್ಟ್ ಟೈಮ್ ಹೋಗಿದ್ದು. ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ದೊಡ್ಡ ಇದೆ, ಉದ್ದ ಇದೆ ಫುಲ್ಲು. ನೀವು ಏನಾದರೂ ಈ ತೂಗು ಸೇತುವೆಗೆ ಬರಬೇಕಂತ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಯಲ್ಲಾಪುರದಿಂದ, ಹಳಿಯಾಳದಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳಿ. ಓಕೆನಾ?
ಹಳಿಯಾಳದಿಂದ 70 ಕಿಲೋಮೀಟ್ರ್ ಆಗುತ್ತೆ ಶಿವಪುರ ತೂಗು ಸೇತುವೆಗೆ. ಯಲ್ಲಾಪುರದಿಂದ 20 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಸಾತೋಡಿ ಫಾಲ್ಸಿಂದ ನಿಮಗೆ 5 ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ. ಓಕೆನಾ? ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕ ಜಿಲ್ಲೆಯ ಶಿವಪುರ ತೂಗು ಸೇತುವೆಗೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ. ಯಲ್ಲಾಪುರದಿಂದ ನೀವು 20 ಕಿಲೋಮೀಟ್ರ್ ತನಕ ವೆಹಿಕಲ್ಸ್ಗಳನ್ನ ತರ್ಬೋದು. ರೋಡು ಸಣ್ಣದಾಗಿದೆ, ಓಕೆನಾ? ಸ್ವಲ್ಪ ಸ್ಲೋ ಆಗಿ ಬನ್ನಿ. ಕಾಡು ಪ್ರಾಣಿಗಳು ಕೂಡ ಆ ಕಡೆ ಈ ಕಡೆ ಅಡ್ಡಾಡ್ತಾ ಇರತ್ತೆ. ನೇಚರ್ನ ಇಷ್ಟಪಡೋಂಥವ್ರಿಗೆ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಮೇನ್ ರೋಡಿಂದ ಶಿವಪುರ ತೂಗು ಸೇತುವೆಗೆ ಹೋಗೋದಕ್ಕೆ ಅಂತೇಳಿ ಒಂದು ಸಣ್ಣ ರೋಡ್ ಬರುತ್ತೆ. ಇಲ್ಲಿ ವೆಹಿಕಲ್ಸ್ ಅಡ್ಡಾಡತ್ತೆ, ಬಟ್ ನಾವು ಹೋಗೋ ಟೈಮಲ್ಲಿ ಮರಗಳು ಬಿದ್ದಿತ್ತು, ಹಾಗಾಗಿ ನಾವು ನಡ್ಕೊಂತ ಹೋಗಿದ್ವಿ. ಹೋಗ್ತಾ ನಮಗೆ ಡೌನ್ ಸೈಡ್ ಅನ್ಸುತ್ತೆ ಆಯಿತಾ, ಬರ್ತಾ ನಮಗೆ ಪೂರ್ತಿ ಅಪ್ ಸೈಡ್ ಅನ್ಸುತ್ತೆ ರೋಡು. ರೋಡಲ್ಲಿ 2-3 ಕಡೆ ಮರಗಳು ಬಿದ್ದಿತ್ತು, ಹಾಗಾಗಿ ನಾವು ನಡ್ಕೊತ ಬಂದ್ವಿ. ನಿಮಗೆ ತೋರಿಸ್ತೀನಿ ನೋಡಿ ರೋಡ್ ಯಾವ ಥರ ಇದೆ ಅಂತೇಳಿ. ಫುಲ್ಲು ಸ್ಲೋಪು ಈ ಥರ ಇದೆ ನೋಡಿ. ಈ ಥರ ರೋಡಲ್ಲಿ ನೀವು ನಡ್ಕೊತ ಬರಬೇಕಾಗತ್ತೆ. ಇವಾಗ ನಿಮಗೆ ಕಾಣಿಸ್ತಾ ಇದೆಯಲ್ಲ ಈ ವಿಡಿಯೋದಲ್ಲಿ, ಇದೇ ಶಿವಪುರದ ತೂಗು ಸೇತುವೆ. ಈ ಸೇತುವೆ ಇವಾಗ ನಾನು ಸ್ಟಾರ್ಟಿಂಗಿಗೆ ತೋರಿಸ್ತಾ ಇದ್ದೀನಲ್ಲ, ಇದು ಯಲ್ಲಾಪುರದಿಂದನೂ ಕನೆಕ್ಟ್ ಆಗುತ್ತೆ ಆಯಿತಾ. ಹಾಗೆಯೇ ನಮಗೆ ಎದುರು ಕಡೆ ಕಾಣಿಸ್ತಿದೆಯಲ್ಲ ಆ ಸೈಡ್ ಬಂದುಬಿಟ್ಟು ಉಳುವಿ ಹಾಗೆಯೇ ದಾಂಡೇಲಿಗೆ ಕನೆಕ್ಟ್ ಆಗುತ್ತೆ. ಎರಡು ಊರಿಗೂ ಈ ಸೇತುವೆ ಕನೆಕ್ಟೆಡ್, ಓಕೆನಾ. ಈ ಸೇತುವೆ ಕೆಳಗಡೆ ಹರಿತಾ ಇರುವಂಥ ನೀರು ಕೊಡ್ಸಳ್ಳಿ ಬ್ಯಾಕ್ ವಾಟರ್ ಆಯಿತಾ. ಕಾಳಿ ನದಿ ನೀರು ಇಲ್ಲಿ ಹರಿತಾ ಇದೆ. ತುಂಬ ದೊಡ್ಡದಾಗಿದೆ. ಮೊಸಳೆ ಕೂಡ ಇದೆ ಅಂತ ಹೇಳಿದರು. ನಿಮಗೆ ಕಾಣಿಸುತ್ತೆ, ನೀವು ನಿಂತು ನೋಡಿದ್ರಿ ಅಂದರೆ ಮೀನುಗಳು ಕಾಣತ್ತೆ. ಮೊಸಳೆ ಏನು ಕಾಣಿಸಿಲ್ಲ ನನಗೆ.
ನೇಚರನ್ನು ತುಂಬ ಇಷ್ಟಪಡುವಂಥವ್ರು ಈ ಪ್ಲೇಸಿಗೆ ಬಂದರೆ ಅಂದರೆ ತುಂಬ ನಿಮಗೆ ಮನಸ್ಸಿಗೆ ರಿಲ್ಯಾಕ್ಸ್ ಅನಿಸುತ್ತೆ, ಆನಂದ ಕೊಡುತ್ತೆ. ಹಾಗೆಯೇ ಯಲ್ಲಾಪುರಕ್ಕೆ ಬಂದರೆ ಅಂದರೆ ನೀವು ಬರೀ ಇದೊಂದೇ ಪ್ಲೇಸ್ ನೋಡಬೇಕಂತ ಏನಿಲ್ಲ. ನೀವು ಈ ಬ್ರಿಡ್ಜನ್ನು ದಾಟ್ಕೊಂಡು ಹೋದ್ರಿ ಅಂದರೆ ನಿಮಗೆ ಉಳವಿ ಕೂಡ ಸಿಗುತ್ತೆ. ಉಳವಿಯಲ್ಲಿ ಆಕಳಗವಿ ಆಗಿರ್ಬೋದು, ತುಂಬ ಥರ ಪ್ಲೇಸ್ಗಳಿದೆ. ಹಾಗೆಯೇ ಈ ಕಡೆ ಸೈಡ್ ಬಂದ್ರಿ ಅಂದರೆ ನೀವು ಸಹಸ್ರಲಿಂಗನ ನೋಡ್ಬೋದು, ಶಿರಸಿ ಮಾರಿಕಾಂಬ ದೇವಸ್ಥಾನ ನೋಡ್ಬೋದು, ಸಾತೋಡಿ ಫಾಲ್ಸ್ ಕೂಡ ನೋಡ್ಬೋದು. ಟೂರಿಸಮ್ ಪ್ಲೇಸ್ಗಳಲ್ಲಿ ನಂಬರ್ 1 ಅಂದರೆ ನಮ್ಮ ಮಲೆನಾಡು ಕಡೆ. ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. 2-3 ಕಡೆ ಮರ ಬಿದ್ದಿದ್ದಕ್ಕೆ ಅಂಥೇಳಿ ರೋಡ್ನ ಬ್ಲಾಕ್ ಮಾಡಿದರು, ಆಯಿತಾ. ಇಲ್ಲ ಅಂತಂದರೆ ನಿಮಗೆ ಕಾರ್ನ ನೀವು ಅಥವಾ ಪ್ರೈವೇಟ್ ವೆಹಿಕಲ್ಸ್ನ ನೀವು ಸೇತುವೆ ತನಕನೂ ಕೂಡ ತರ್ಬೋದು. ಹಾಗೆಯೇ ನಿಮಗೆ ಗೊತ್ತಾ, ಸೇತುವೆ ಮೇಲೆ ಬೈಕ್ ಕೂಡ ತಗೊಂಡು ಹೋಗ್ತಾರೆ. ಒಬ್ಬರು ಅಥವಾ ಇಬ್ಬರು ಕೂತ್ಕೊಂಡು ಆರಾಮಾಗಿ ಬೈಕ್ ಮೇಲೆ ಜರ್ನಿ ಮಾಡ್ಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ.
ನಾವು ಬೆಳೆ ಬೆಳಗ್ಗೆ ಅದಕ್ಕೆ ಕಾಮಂತೀವಿ.
ಹಾಂ, ಆಗ್ತಿರ್ಲಿಲ್ಲ.
ಮಧ್ಯಾಹ್ನ ನಡ್ತೀವಿ. ಕಾರ್ ಹೋಗ್ಬಿಟ್ರೆ ನಾವು ಏಳು ಸಿಗ್ತಿದ್ದಿಲ್ಲ.
ಮರ ಬಿತ್ತಲ್ಲ ರೀ. ಎಲ್ಲರೂ ಹೇಳ್ತಾರಲ್ಲ, ಟ್ರೆಕ್ಕಿಂಗ್ ಹೋಗಿದ್ವಿ, ಮಾರ್ನಿಂಗ್ ಟ್ರೆಕ್ಕಿಂಗ್ ಹೋಗಿದ್ವಿ ಅಂತ ಎಲ್ಲ. ಎಕ್ಸ್ಪೀರಿಯನ್ಸ್ ಆಯಿತು. ಟ್ರೆಕ್ಕಿಂಗು ಬೇಡ ಏನು ಬೇಡ, ಸಾಕು ಸಾಕಾಯ್ತು. ನಡೆದು ನಡೆದು ನಮ್ಮ ಫ್ಯಾಮಿಲಿ ಎಲ್ಲ ಹಿಂದಿದೆ. ಇನ್ನು ಇಲ್ಲಿ ನೋಡಿ, ಮರ ಕೂಡ ಬಿದ್ದಿದೆ ಇಲ್ಲಿ. ಇದನ್ನ ದಾಟ್ಕೊಂಡು ಹೋಗ್ಬೇಕು. ಅಂತೂ ಸೂಪರಾಗಿತ್ತು ಟ್ರೆಕ್ಕಿಂಗ್. ಜನರ ಮಧ್ಯೆ ಇರ್ತೀವಿ, ನಮಗೇನು ಅನ್ಸೋದಿಲ್ಲ. ಇಂಥ ಫಾರೆಸ್ಟ್ ಏರಿಯಾದಲ್ಲಿ ಮತ್ತು ಹಳ್ಳಿ ಕಡೆ ಅಂದರೆ ನಮ್ಮೂರ ಕಡೆ ಹಳ್ಳಿ ಕಡೆಯಲ್ಲೆಲ್ಲ ಒಂದೊಂದೇ ಮನೆ ಬಿಡ್ರಿ. ಆದರೂ ಹಳ್ಳಿ ಮನೇಲಿ ಒಬ್ಬೊಬ್ಬರೇ ಇರ್ತಾರಲ್ಲ, ಇಂಥ ಕಾಡು ಮಧ್ಯೆ ಎಲ್ಲ ಓಡಾಡ್ತಾರಲ್ಲ, ಎಷ್ಟು ಧೈರ್ಯ ಇರಬೇಡ ಅಲ್ಲ ಅವರಿಗೆ ಓಡಾಡೋಕ್ಕೆ. ನೀವು ಈ ರೋಡಲ್ಲಿ ಬಂದರೆ ಏನಂತೀರೇನೋ, ಫುಲ್ಲು ಒಂಥರ ಹತ್ತಟಿ. ನಿಮಗೆ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತೀನಿ. 3-4 ಜನ ಒಟ್ಟಿಗೆ ಹೋಗಿ, ಯಾಕಂದರೆ ನಮಗೆ ಈ ರೋಡಲ್ಲಿ ಬರಬೇಕಾದ್ರೆ ಇಲ್ಲೇನೋ ಅಥವಾ ನೆಕ್ಸ್ಟ್ ಏನೋ ನನಗೆ ಚಿಗರಿ ಕಾಣಿಸ್ತು. ಚಿಗರಿ ಅಂದರೆ ಜಿಂಕೆ, ಓಕೆನಾ? ಗೊತ್ತಿಲ್ಲ, ಮೋಸ್ಟ್ಲಿ ವೈಲ್ಡ್ ಎನಿಮಲ್ಸ್ ಕೂಡ ಇರ್ಬೋದು ಸುತ್ತಮುತ್ತ. ನೋಡೋಣ ಬನ್ನಿ ಏನಾದ್ರು ಕಾಣತ್ತಾ ಅಂತ. ಹಿಂಗೆ ಹೋದ್ರೆ ಬೆಟರ್ ನೋಡಿ, ಇಬ್ಬಿಬ್ರು ಹೋದ್ರೆ ಏನು ತೊಂದರೆ ಇಲ್ಲ. ಆದರೆ ಒಬ್ಬೊಬ್ಬರೇ ಹೋದ್ರೆ ಮಾತ್ರ ಗುಂಡಿಗೆ ಗಟ್ಟಿ ಇರಬೇಕು. ಯಾಕಂದರೆ ಸ್ವಲ್ಪ ಡೀಪ್ ಫಾರೆಸ್ಟ್ ಇದೆ ಇದು. ನನಗಂತೂ ಭಯ ಆಗ್ತಾಯಿದೆ, ಆದರೆ ಹಿಂದ್ಗಡೆ ನಮ್ಮ ಫ್ಯಾಮಿಲಿ ಇದೆ ಅಂತ ಹೇಳಿ ಸ್ವಲ್ಪ ಧೈರ್ಯ ತೊಗೊಂಡು ಬರ್ತಾ ಇದ್ದೀನಿ. ತೂಗು ಸೇತುವೆ ನೋಡಿಲ್ಲ ಅಂದರೆ ನೀವು ಒಂದ್ಸಲನಾದ್ರು ಬಂದು ನೋಡಬೇಕು, ಅಷ್ಟು ಸೂಪರಾಗಿದೆ, ಇಷ್ಟ ಆಗತ್ತೆ. ಕಪಲ್ಸಿಗಂತೂ ಒಳ್ಳೆ ಸ್ಪಾಟ್, ಫೋಟೋಶೂಟ್ ಮಾಡಿಸ್ಕೊಳಕ್ಕಿರ್ಬೋದು, ಎನಿಥಿಂಗ್ ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಫಾರೆಸ್ಟ್ನ ಇಷ್ಟಪಡೋರಿಗೆ, ನೇಚರ್ನ ಇಷ್ಟಪಡೋರಿಗೆ ಒಳ್ಳೆ ಸ್ಪಾಟ್ ಇದು. ಹೇಗಿತ್ತು ಮಗನೇ ತೂಗು ಸೇತುವೆ? ಚೆನ್ನಾಗಿತ್ತಾ? ಬರ್ತೀಯ ಇನ್ನೊಂದ್ಸಲ? ಹಾಂ,
ಸುಸ್ತಾಗ್ತೈತೆ.
ಅಯ್ಯೋ ಸುಸ್ತಾಗ್ತಾ ಇದೆಯಾ? ಹೆಂಗಿತ್ತಣ್ಣ?
ಅಯ್ಯೋ, ಇನ್ನೊಂದ್ಸರಿ ರಿಟರ್ನ್ ನಡ್ಕಂತ ಬರೋದು.
ಬೈಕ್ ಹೋದ್ರೆ ಮಾತ್ರ ಚೆನ್ನಾಗಿ ನಡ್ಕಂತ.
ಏನ್ ಯಾತ್ರೆ ಹೊಟ್ಟಾಗೈತ್ ನಿಮ್ ಪೋಸ್.
ಅದೇ ಇದಕ್ಕೆ ಹೊಂಟೇವಿ ನಾವು, ಸಾತೋಡಿ ಫಾಲ್ಸ್ ಯಾತ್ರೆಗೆ ಹೊಂಟೇವಿ. ನೀರಾಗೆ ಮುಳುಗ್ ಬಂದ್ರೆ ಚೆನ್ನಾಗತ್ತಂತ.
ಬನ್ನಿರೆಲ್ಲ ಸೇರಿ. ಹೇಗಿತ್ತತೆ ಶಿವಪುರದ ತೂಗು ಸೇತುವೆ? ಕಾಲ್ ಗಟ್ಟಿ ಇರ್ಬೇಕು.
ಕಾಲ್ ಗಟ್ಟಿ ಇರ್ಬೇಕು, ಮಕ್ಕಳು ಮಾತ್ರ ಕರ್ಕೊಂಬರ್ಬಾರ್ದು. ನಾವೇ ಅಡ್ಡಾಡದೆ
ಮಕ್ಕಳನ್ನ ದಯವಿಟ್ಟು ಕರ್ಕೊಂಡ್ ಬರ್ಬೇಡ್ರಿ. ನೋಡಿ ಫ್ರೆಂಡ್ಸ್, ಇದು ತೂಗು ಸೇತುವೆಗೆ ಹೋಗೋ ರೋಡು. ಒಂದ್ ಜರ್ನಿ ಮುಗಿಸಿದ್ವಿ, ಈಗ ಊಟ ಹೋಗಕ್ಕಾಗದೆ ರೋಡ್ ಮೇಲೆ ಹೀಗೆ ಕುತ್ಕೊಂಡ್ಬಿಟ್ಟಿದೀವಿ. ಸಾಕಾಗ್ಬಿಟ್ಟಿದೆ.
ಬರ್ಲಿ.
ನಡ್ಕಂತ ಹೋಗೋದಾದ್ರೆ ದಯವಿಟ್ಟು ಬರಬೇಡಿ, ಯಾಕಂದ್ರೆ ಇರುವೆ ಪರವೆ ಬಾಳ ಅದಾವ ನೋಡ್ರಿ.
ಮಕ್ಕಳು ಮಾತ್ರ ಕರ್ಕೊಂಬರ್ಬಾರ್ದು.
ಹೆಂಗ್ ಬೇಕಾರಂಗ್ ಕಾಲಿಗೆ ಕೈಗೆ ಕಡಿತಾ ಇದೆ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಣ್ಣ. ನೀವ್ ಹೇಳ್ದಂಗೆ ಮಾರ್ನಿಂಗ್ ಟ್ರೆಕ್ಕಿಂಗ್ ಅಣ್ಣ.
ಮಾರ್ನಿಂಗ್ ಟ್ರೆಕ್ಕಿಂಗಿಗೆ ಬೆಸ್ಟ್.
ಹಾ, ನಿಮ್ ತೋರ್ಸಿ ನಿಮ್ ಜಾಡಾಗ ಒಂದಿಟ್ಟು.
ಮಾರ್ನಿಂಗ್ ಟ್ರೆಕ್ಕಿಂಗಿಗೆ best.
ಹಾ, Best ಅಲ್ಲ.
Just up and down ಮಾಡಿದ್ರೆ ಸಾಕು, 5 kg ಇಳ್ದೋಗ್ಬಿಡುತ್ತೆ.
ವಿಡಿಯೋ ಯಾವ ತರ ಬಂದಿದೆ ಅಂತ ಹೇಳಿ ನೀವು ತಪ್ಪದೆ ವಿಡಿಯೋನ ವಾಚ್ ಮಾಡಿ. ನನಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಶೇರ್, ಸಬ್ಸ್ಕ್ರೈಬ್, ಕಾಮೆಂಟ್ ಆಗಿ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಓಕೆನಾ? Thanks for watching my video. Thank you.